ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬನವಾಸಿಯಲ್ಲಿರುವ ಶ್ರೀ ಮಧುಕೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಬನವಾಸಿಯು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ಬರುತ್ತೆ. ಈಗ ನೀವೇನು ನೋಡ್ತಾ ಇದ್ದೀರ, ಅದು ಶಿರಸಿಯಿಂದ ಬರುವ ಮಾರ್ಗ. ಅದೇ ನೇರವಾಗಿ ಹೋದರೆ ನಾವು ಬನವಾಸಿಗೆ ಹೋಗ್ತೇವೆ. ಸೊ ರೈಟಲ್ಲಿ ಹೋದರೆ ಸಾಗರ ಹೋಗ್ತಕ್ಕಂಥದ್ದು, ಶಿವಮೊಗ್ಗ ಜಿಲ್ಲೆಯ ಸಾಗರ ಹೋಗ್ತೇವೆ. ಸೊ ನೇರವಾಗಿ ಹೋದರೆ ನಾವು ಬನವಾಸಿ. ಈಗೇನು ಆರ್ಚ್ ಕಾಣಿಸುತ್ತಲ್ವ, ಇದು ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗುವ ಒಂದು ಆರ್ಚ್. ಈ ಬನವಾಸಿಯು ವರದಾ ನದಿ ದಂಡೆಯ ಮೇಲಿದೆ. ಇದು bus stand, Banavasi bus stand. So ಇದು ಗ್ರಾಮ ಪಂಚಾಯಿತಿ, ಬನವಾಸಿಯ ಗ್ರಾಮ ಪಂಚಾಯಿತಿ. ಇದು ಪೋಸ್ಟ್ ಆಫೀಸ್, ಬನವಾಸಿಯಲ್ಲಿರೋ ಪೋಸ್ಟ್ ಆಫೀಸು. ಸೊ ಇದು ಮಾರ್ಗ. ಸೊ ಈ ಮಾರ್ಗವಾಗಿ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಈಗ ನೇರವಾಗಿ ನಾವೇನು ಹೋದರೆ ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗ್ತೇವೆ. ಸೊ ಇದು ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗುವ ಒಂದು ಮಾರ್ಗ. ಈ ಬನವಾಸಿಯು ವರದಾ ನದಿ ದಂಡೆಯ ಮೇಲೆ ಇದೆ. ಇದು ವರದಾ ನದಿ ದಂಡೆಯ ಮೇಲೆ ಇದೆ. ಇದು ಹಳೆಯ ರಥ, ನೇರವಾಗಿ ಕಾಣಿಸೋದು ಹೊಸ ರಥ. ಇಲ್ಲಿ ಮಧ್ಯಾಹ್ನ ಪ್ರಸಾದದ ಒಂದು ವ್ಯವಸ್ಥೆ ಇರುತ್ತೆ. ಹಾಗಾದರೆ ಈ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ ಇವಾಗ. ಶಾತವಾಹನರ ಪತನದ ನಂತರ ಕರ್ನಾಟಕದಲ್ಲಿ ರಾಜ್ಯ ಕಟ್ಟಿ ಏಳಿಗೆ ಹೊಂದಿದವರೆಂದರೆ ಬನವಾಸಿಯ ಕದಂಬರು. ಕದಂಬರು ಕರ್ನಾಟಕದಲ್ಲಿ ಹುಟ್ಟಿದ ಮೊಟ್ಟ ಮೊದಲ ಕನ್ನಡ ಕುಲದ ರಾಜ್ಯ. ಕದಂಬರ ಏಳಿಗೆಯೊಂದಿಗೆ ಕರ್ನಾಟಕ ಇತಿಹಾಸದಲ್ಲಿ ಒಂದು ಉಜ್ವಲ ಅಧ್ಯಾಯ ಆರಂಭವಾಗುತ್ತದೆ. ಕದಂಬರು ಶಾತವಾಹನರ ಉತ್ತರಾಧಿಕಾರಿಗಳು. ಶಾತವಾಹನರು ಪ್ರಬಲರಾಗಿದ್ದಾಗ ಮೈಸೂರು ಅವರ ಒಂದು ಪ್ರಾಂತ್ಯವಾಗಿತ್ತು. ಅವರ ಪೂರ್ವದಲ್ಲಿ ಬಾನರು, ಮತ್ತೊಂದರಲ್ಲಿ ಗಂಗರು, ಪಲ್ಲವರು ಆಳುತ್ತಿದ್ದರು. ಶಾತವಾಹನರ ಪತನದ ನಂತರ ಕದಂಬರು ಮೈಸೂರು ಪ್ರಾಂತ್ಯವನ್ನು ಗೆದ್ದುಕೊಂಡು ಸ್ವತಂತ್ರ ಅಧಿಪತಿಗಳಾಗಿ ಸುಮಾರು ಕ್ರಿಸ್ತಶಕ ನಾಲ್ಕನೆಯ ಶತಮಾನದ ಕಡೆಯಾರ್ಧದಿಂದ ಆರನೇ ಶತಮಾನದ ಅಂತ್ಯದವರೆಗೆ ಸುಮಾರು ಎರಡುನೂರ ಐವತ್ತು ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದರು. ಕ್ರಿಸ್ತಶಕ ಮೂರುನೂರ ನಲವತ್ತೈದರಲ್ಲಿ ಮಯೂರವರ್ಮನು ಕದಂಬ ರಾಜ್ಯವನ್ನು ಸ್ಥಾಪಿಸಿದನು. ಅವರದು ಸಿಂಹ ಲಾಂಛನ ಮತ್ತು ವಾನರ ಧ್ವಜವಾಗಿತ್ತು. ಅವರು ಶುದ್ಧ ಬ್ರಾಹ್ಮಣರು. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ ಅವರ ರಾಜಧಾನಿ ಆಗಿದ್ದರಿಂದ ಅವರನ್ನು ಬನವಾಸಿಯ ಕದಂಬರೆಂದು ಕರೆಯಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬನವಾಸಿಯ ಶ್ರೀ ಮಧುಕೇಶ್ವರ ದೇವಸ್ಥಾನ ಭಕ್ತಿಯ ಸೆಲೆ, ಕಲೆಯ ನೆಲೆ. ಕನ್ನಡದ ಮೊದಲ ರಾಜವಂಶ ಕದಂಬರ ಕೊಡುಗೆ ವರದಾ ನದಿ ದಡದಲ್ಲಿ ನೆಲೆಸಿರುವ ಮಧುಕೇಶ್ವರ. ಕದಂಬರ ಕಾಲದ ಗತವೈಭವದಿಂದ ಇಂದಿನ ಸಾಮಾನ್ಯ ಸ್ಥಿತಿಯ ಎಲ್ಲ ಕಾಲಾನುಘಟ್ಟಕ್ಕೆ ಮೂಕ ಸಾಕ್ಷಿಯಾಗಿ ನೆಲೆ ನಿಂತವನು. ಆರಂಕುಶ ವಿಟ್ಟಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಂ ಎಂದು ಆದಿಕವಿ ಪಂಪ ವರ್ಣಿಸಿದ ಐತಿಹಾಸಿಕ ಕ್ಷೇತ್ರ ಬನವಾಸಿಯಲ್ಲಿ ಮೌರ್ಯರು, ಶಾತವಾಹನರು, ಪಲ್ಲವರು ಆಳ್ವಿಕೆ ನಡೆಸಿದ್ದರು. ಆದರೆ ಅದರ ಖ್ಯಾತಿ ವಿಸ್ತರಿಸಿದ್ದು ಕದಂಬರ ಆಡಳಿತದಲ್ಲಿ, ಅಂದರೆ ನಾಲ್ಕನೇ ಶತಮಾನದಲ್ಲಿ.
ಮಧುವರ್ಣದ ಐದಡಿ ಎತ್ತರದ ಭವ್ಯ ಲಿಂಗರೂಪಿ ಮಧುಕೇಶ್ವರ ಇಲ್ಲಿನ ಪ್ರಧಾನ ದೇವತೆ.
ಕಾಲಾನುಘಟ್ಟಕ್ಕೆ ಮೂಕ ಸಾಕ್ಷಿಯಾಗಿ ನೆಲೆ ನಿಂತವನು.
ಐದು ಕಲ್ಲಿನ ಪೀಠದ ಮೇಲೆ ಸದ್ಯೋಜಾತಕ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಪರಮೇಶ್ವರನ ಐದು ಮುಖಗಳನ್ನು ಇದು ಪ್ರತಿನಿಧಿಸುತ್ತದೆ. ಪ್ರತಿ ಪೀಠದ ನಾಲ್ಕು ದಿಕ್ಕುಗಳಲ್ಲಿ ಐದೈದು ಪದ್ಮಪದಗಳಿವೆ. ಐದು ಪೀಠಗಳ ನೂರು ಪದ್ಮಪದಗಳ ಹಾಗೂ ಮೇಲಿನ ಗೋಲಾಕಾರದ ಲಿಂಗ ಸೇರಿ ನೂರ ಒಂದು ದಳಗಳನ್ನು ದಿವ್ಯ ಲಿಂಗವಾಗಿದೆ. ದೇವಾಲಯದ ಗರ್ಭಗುಡಿ, ಕಲ್ಲಿನ ಕಂಬಗಳು, ಬೃಹತ್ ನಂದಿ ವಿಗ್ರಹ, ಅಮ್ಮನವರ ಗುಡಿ ಕದಂಬ ವಾಸ್ತುಶಿಲ್ಪಿಯ ಕುರುಹುಗಳಾಗಿ ಉಳಿದುಕೊಂಡಿವೆ. ದೇವಸ್ಥಾನದ ಉತ್ತರ ದ್ವಾರದ ಮೇಲ್ಭಾಗದಲ್ಲಿ ಕದಂಬ ರಾಜಮನೆತನದ ಲಾಂಛನ ಕಾಣಬಹುದಾಗಿದೆ. ದೇವಾಲಯದ ಆವರಣದಲ್ಲಿ ಮಹಾರಾಷ್ಟ್ರದ ಕೇಳ್ಕರ ಮಹಾರಾಣಿ ದಾನ ನೀಡಿದ ಬೃಹತ್ ಗಂಟೆ, ಎರಡನೆಯ ಶತಮಾನದ ನಾಗಮೂರ್ತಿ ವಿಗ್ರಹ, ಹದಿನಾರನೇ ಶತಮಾನದಲ್ಲಿ ಸೋದೆ ಅರಸರು ಕೊಡುಗೆ ನೀಡಿದ ತ್ರೈಲೋಕ್ಯ ಮಂಟಪ, ಕಲ್ಲಿನ ಮಂಚ ಕಣ್ಸೆಳೆಯುತ್ತವೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೇ ಮಂಟಪ ನೋಡಿ. ಕ್ರಿಸ್ತಶಕ ಹದಿನಾರು ನೂರ ಎಂಟರಲ್ಲಿ ಸೋದೆ ಅರಸರು ರಾಮಚಂದ್ರ ನಾಯಕ ಕದಂಬರ ವಿಶೇಷ ಉತ್ಸವ ವಸಂತೋತ್ಸವ ಆಚರಣೆ ನಿಮಿತ್ತ ದಾನವಾಗಿ ನೀಡಿದ ರಥ ದೇವಾಲಯಕ್ಕೆ ಬರುವವರನ್ನು ಸ್ವಾಗತಿಸುತ್ತದೆ. ನಲವತ್ತು ಅಡಿ ಎತ್ತರ, ಇಪ್ಪತ್ತಾರು ಅಡಿ ಅಗಲದ ಈ ತೇರು ಭವ್ಯವಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಮಧುಕೇಶ್ವರ. ನಾವು ಹೊರಗಡೆಯಿಂದಲೇ ಫೋಟೋ ತೆಗಿಬೇಕಾಗತ್ತೆ, ಗರ್ಭಗುಡಿಯಲ್ಲಿ ಅವಕಾಶ ಇಲ್ಲ, ಅದಕ್ಕೆ ಅದು ಸ್ವಲ್ಪ ಬ್ಲರ್ ಬಂದಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಮಧುಕೇಶ್ವರ. ಅಂದರೆ ಜೇನಿನ ಹಾಗಿರೋದ್ರಿಂದ ಇದನ್ನು ಮಧುಕೇಶ್ವರ ಅಂತ ಕರೀತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಮಧುಕೇಶ್ವರ ಲಿಂಗು. ಮಧುಕೇಶ್ವರ ದೇವಾಲಯ ಕದಂಬರ ವಾಸ್ತುಶಿಲ್ಪಕ್ಕೆ ಒಂದು ಕೈಗನ್ನಡಿಯಂತಿದೆ. ಇಲ್ಲಿರ್ತಕ್ಕಂಥ ಒಂದು ವಾಸ್ತುಶಿಲ್ಪ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವಾಸ್ತುಶಿಲ್ಪ ಅದ. ಪ್ರಾರಂಭದಲ್ಲಿ ಏನು ನಂದಿಯನ್ನು ನೋಡಿದಿಲ್ಲ, ಆ ನಂದಿಯನ್ನು ಹೇಗೆ ಸೃಷ್ಟಿಸಿದ್ದಾರೆ ಅಂತಂದರೆ ಇಲ್ಲಿ ಶಿಲ್ಪ ಕಲಾಕಾರರು ಅದರ ಒಂದು ಕಣ್ಣು ಮಧುಕೇಶ್ವರವನ್ನು ನೋಡಿದರೆ ಇನ್ನೊಂದು ಕಣ್ಣು ಈ ದೇವತೆಯನ್ನು ನೋಡ್ತಾ ಇರುತ್ತೆ. ನೋಡಿ, ನಾನು ತೋರಿಸ್ತೀನಿ. ಸೊ ಜೂಮ್ ಮಾಡಿದ್ದೀನಿ. ಸೊ ಜೂಮ್ ಮಾಡಿ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಆ ಕಣ್ಣು, ಒಂದು ಕಣ್ಣು ಮಧುಕೇಶ್ವರ ನೋಡಿದರೆ ಇನ್ನೊಂದು ಕಣ್ಣು ಈ ದೇವಿಯನ್ನು ನೋಡುತ್ತೆ. ಆ ರೀತಿಯಾಗಿ ಇಲ್ಲಿ ಶಿಲ್ಪ ಕಲಾಕಾರರು ಆ ರೀತಿಯಾಗಿ ಸೃಷ್ಟಿ ಮಾಡಿದ್ದಾರೆ. ಅಂದರೆ ಅದ್ಭುತವಾಗಿರ್ತಕ್ಕಂಥ ಇದೊಂದು ಕಲೆಗೆ ಸಾಕ್ಷಿ ಅಂತ ನಾವಿಲ್ಲಿ ಹೇಳ್ಬೋದು. ದೇವಾಲಯದಲ್ಲಿ ಶೈವಾಗಮ ಪದ್ಧತಿಯಲ್ಲಿ ತ್ರಿಕಾಲ ಪೂಜೆ ನಡೆಯುತ್ತದೆ. ಶಿವರಾತ್ರಿಯಂದು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಯುಗಾದಿ, ರಥೋತ್ಸವ, ಕೃಷ್ಣಾಷ್ಟಮಿ, ನವರಾತ್ರಿ, ಕಾರ್ತಿಕ ಮಾಸದ ನಿತ್ಯ ದೀಪೋತ್ಸವ ವಿಶೇಷ ಉತ್ಸವಗಳು. ದೇವಾಲಯದ ತೀರ್ಥ ಸೇವಿಸಿದರೆ ಚರ್ಮರೋಗ ಗುಣವಾಗುತ್ತದೆ.
ಬೇಡಿದ್ದನ್ನು ಕರುಣಿಸುತ್ತಾನೆ ಮಧುಕೇಶ್ವರ ಎಂಬುದು ಭಕ್ತರ ನಂಬಿಕೆ. ಇಲ್ಲಿಗೆ ಬಂದವರು ಅರ್ಧ ಕಿಲೋಮೀಟರ್ ದೂರದ ಆದಿ ಮಧುಕೇಶ್ವರ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ನೀಡುತ್ತಾರೆ. ಬನವಾಸಿ ಶಿರಸಿ ತಾಲೂಕಿನಲ್ಲಿ ಹರಿಯುವ ವರದಾ ನದಿಯ ಎಡದಂಡೆಯ ಮೇಲಿರುವ ಗ್ರಾಮ ಹಾಗೂ ಇತಿಹಾಸ ಪ್ರಸಿದ್ಧ ಸ್ಥಳ. ಈ ಊರಿಗೆ ಜಯಂತಿ, ವೈಜಯಂತಿ ಎಂಬ ಹೆಸರುಗಳು ಇದ್ದವು. ಈ ಊರಿನ ಮಧ್ಯಭಾಗದಲ್ಲಿರುವ ಮಧುಕೇಶ್ವರ ದೇವಾಲಯ ಪ್ರಮುಖ ಆಕರ್ಷಣೆಯಾಗಿದೆ. ಈ ದೇವಾಲಯ ವಿನ್ಯಾಸ, ಕೆತ್ತನೆ ಕಲ್ಯಾಣಿ ಚಾಲುಕ್ಯ ಶೈಲಿಯಲ್ಲಿವೆ. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಜೀರ್ಣೋದ್ಧಾರವಾಗಿದೆ. ತೀರ್ಥಂಕರ ಚಂದ್ರಪ್ರಭನ ಬಸದಿ ಹಾಗೂ ಐದು ವೀರಶೈವ ಮಠಗಳಿವೆ. ಕ್ರಿಸ್ತಶಕ ಒಂದನೆಯ ಶತಮಾನದಲ್ಲಿದ್ದ ಟಾಲಮಿ ಅಂದರೆ ಗ್ರೀಕ್ ಪ್ರವಾಸಿ ಇದನ್ನು ಬನೌಸಿ ಎಂದು ಹೆಸರಿಸಿದ್ದಾನೆ. ಹದಿನೇಳನೇ ಶತಮಾನದಿಂದ ಬನವಾಸಿ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿತು. ಕನ್ನಡದ ಆದಿಕವಿ ಪಂಪನು ಇದ್ದ ಸ್ಥಳವೆಂದು ಹೇಳುತ್ತಾರೆ. ಕನ್ನಡದ ಪ್ರಥಮ ಸಾಮ್ರಾಜ್ಯ ಸ್ಥಾಪಕರಾದ ಕದಂಬ ರಾಜಮನೆತನದ ರಾಜಧಾನಿಯಾಗಿದ್ದ ಪಟ್ಟಣ ಬನವಾಸಿ. ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿ ನಿರ್ಮಾಣವಾದ ಬನವಾಸಿಯ ಅನೇಕ ದೇವಾಲಯಗಳು ಇಂದೂ ಕೂಡ ಆಕರ್ಷಣೀಯ ತಾಣಗಳು. ಕದಂಬರು ಕನ್ನಡ ನಾಡಿನಲ್ಲಿ ಪ್ರಪ್ರಥಮ ಕನ್ನಡ ಕುಲದ ಸ್ವತಂತ್ರ ರಾಜ್ಯ ಸ್ಥಾಪಿಸಿ ಕನ್ನಡಿಗರಲ್ಲಿ ಕರ್ನಾಟಕ ಪರಿಕಲ್ಪನೆ ಮೂಡಿಸಿದರು. ನಾವೆಲ್ಲ ಕನ್ನಡಿಗರೆಂಬ ಅಭಿಮಾನ ತಾಳುವಂತೆ ಮಾಡಿದರು. ಕನ್ನಡ ನಾಡನ್ನು ಏಕೀಕರಿಸಿದರು. ಜೊತೆಗೆ ಗೋಬ್ರಾಹ್ಮಣ ರಕ್ಷಣೆ, ಹಿಂದೂ ಧರ್ಮ ರಕ್ಷಣೆ, ಕವಿಜನರಿಗೆ ಆಶ್ರಯ ನೀಡಿ ಕನ್ನಡ ಭಾಷೆ ಮತ್ತು ಸಾಹಿತ್ಯಾಭಿವೃದ್ಧಿಗೆ ಶ್ರಮಿಸಿದರು. ದೇವಾಲಯಗಳಿಗೆ, ಮಠಗಳಿಗೆ, ಅಗ್ರಹಾರಗಳಿಗೆ ದಾನಗಳನ್ನು ನೀಡಿ ವಿದ್ಯಾ ಅಭ್ಯುದಯಕ್ಕೆ ಶ್ರಮಿಸಿದರು. ಬನವಾಸಿ, ಹಲಸಿ, ತಾಳಗುಂದಗಳಲ್ಲಿ ಸುಂದರ ದೇವಾಲಯಗಳ ರಚನೆ, ವೇದಾಧ್ಯಯನಕ್ಕೆ ಪ್ರೋತ್ಸಾಹ, ಸಾರ್ವಜನಿಕರಿಗೆ ಸೂಕ್ತವಾದ ದಕ್ಷ ಆಡಳಿತ, ಸರ್ವಧರ್ಮ ಸಮನ್ವಯತೆ, ಪದ್ಮಟಂಕ ನಾಣ್ಯಗಳ ಚಲಾವಣೆ ಇವು ಕರ್ನಾಟಕ ಪರಂಪರೆಗೆ ಕದಂಬರು ನೀಡಿದ ಶ್ರೇಷ್ಠ ಕೊಡುಗೆಗಳಾಗಿವೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ಲ, ಇದೇ ವರದಾ ನದಿ. ಈ ಬನವಾಸಿ ಇರೋದು ವರದಾ ನದಿ ದಂಡೆಯ ಮೇಲೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ವರದಾ ನದಿ. ಬನವಾಸಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಬನವಾಸಿ ಅಲ್ಲಿ ಶ್ರೀ ಮಧುಕೇಶ್ವರ ದೇವಸ್ಥಾನ ಇರೋದು. ಎಲ್ಲರಿಗೂ ಶ್ರೀ ಮಧುಕೇಶ್ವರ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.